ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech Boy Raam YouTube channel. ನಾನು ರಾಮಚಂದ್ರ. ತುಂಬಾ ದಿನಗಳಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ತುಂಬಾ ದಿನ ಆದಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಇವತ್ತಿನ ವಿಡಿಯೋ ವಿಶೇಷ ಅಂತಂದ್ರೆ, ತುಂಬಾ ಜನರಿಗೆ ಯೂಟ್ಯೂಬಲ್ಲಿ Watch hours ಕಡಿಮೆ ಆಗ್ತಿದೆ ಅಂತ ಕನ್ಫ್ಯೂಸ್ ಆಗ್ತಾ ಇದೆ. ಸೊ ನೀವು ವಾಚ್ ಅವರ್ನ ಯಾವ ರೀತಿ ಚೆಕ್ ಮಾಡೋದು, ಕರೆಕ್ಟ್ ಆಗಿದೆಯಾ ಇಲ್ವಾ ಅಂತ, ಒಂದು ವರ್ಷದಲ್ಲಿ ನಿಮ್ಗೆ ಎಷ್ಟಾಯಿತು ಅಥವಾ ನಿಮಗೆ 90 ದಿನದಲ್ಲಿ ಎಷ್ಟಾಯಿತು ಅಥವಾ 28 ದಿನದಲ್ಲಿ ಎಷ್ಟಾಯಿತು, ಇದನ್ನ ಯಾವ ರೀತಿ ನೀವು ಚೆಕ್ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಸೊ ಕೊನೆ ತನಕ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ಚಾನಲ್ ಫಸ್ಟ್ ಟೈಮ್ ಮಾಡ್ತಾರೆ, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತಂದ್ರೆ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಮೊದಲು ನಿಮಗೆ ಬಂದು ತಲುಪುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ತುಂಬಾ ಜನಗಳಿಗೆ ಕನ್ಫ್ಯೂಸ್ ಇರುತ್ತೆ. ನೀವು ಅರ್ನ್ ಟ್ಯಾಬಲ್ ಹೋಗ್ಬಿಟ್ಟು ನೀವು ಚೆಕ್ ಮಾಡ್ತೀರಾ ಒಂದು ವರ್ಷದಲ್ಲಿ ಎಷ್ಟಿದೆ ಅಂತ ಅಲ್ಲಿ ತೋರಿಸುತ್ತೆ. ಮತ್ತೆ ಮೇನ್ ಒಂದು ಡ್ಯಾಶ್ಬೋರ್ಡ್ ಅಲ್ಲಿ ಕೂಡ ನಿಮಗೆ ತೋರಿಸುತ್ತೆ. ಡ್ಯಾಶ್ಬೋರ್ಡ್ ಅಲ್ಲಿ ಏನು ತೋರಿಸುತ್ತೆ ಅಂತಂದ್ರೆ ಕೇವಲ 28 ದಿನದಲ್ಲಿ ಎಷ್ಟಾಗಿದೆ ಅಂತ ಮಾತ್ರ ಮಾತ್ರ ತೋರಿಸುತ್ತೆ. ಒಂದು ವರ್ಷದೆಲ್ಲ ತೋರಿಸಲ್ಲ. ಒಂದು ವರ್ಷದಲ್ಲಿ ನೋಡ್ಬೇಕಾದ್ರೆ ನೀವು ಅರ್ನ್ ಅನ್ನುವಂಥ ಒಂದು ಟ್ಯಾಬ್ ಇರುತ್ತೆ, ಸೈಡಲ್ಲಿ ಅರ್ನ್ ಅಂತ ಇರುತ್ತೆ ನೋಡಿ ಆಪ್ಷನ್. ಅಲ್ಲಿ ಹೋಗಿ ನೀವು ಕ್ಲಿಕ್ ಮಾಡಿ ನೋಡಿದಾಗ ಸಬ್ಸ್ಕ್ರೈಬರ್ಸ್ ಎಷ್ಟಾಗಿದ್ದಾರೆ ಅಥವಾ ಮತ್ತೆ ಎಷ್ಟು ಶಾರ್ಟ್ ವ್ಯೂಸ್ ಆಗಿದೆ ಮತ್ತೆ ಎಷ್ಟು Watch hours ಆಗಿದೆ ಅಂತ ತೋರಿಸುತ್ತೆ. ಸೊ ಅದನ್ನ ಬಿಟ್ಟು ಇನ್ನೊಂದು ರೀತಿಯಲ್ಲಿ ನೀವು ಚೆಕ್ ಮಾಡಬಹುದು. ಅಲ್ಲಿ ನಿಮಗೆ ರಿಯಲ್ ಆಗಿ ಎಷ್ಟಾಗಿದೆ ಅಂತ Watch hours ತೋರಿಸುತ್ತೆ. ಸೊ ಹಾಗಾದ್ರೆ ನಾನು ಯಾವ ರೀತಿ ಚೆಕ್ ಮಾಡುವಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಪೂರ್ತಿಯಾಗಿ ವಿಡಿಯೋನ ನೋಡ್ಕೊಂಡು ಬನ್ನಿ, ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ ಈ ವಿಡಿಯೋ. ಸೊ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೈಡಲ್ಲಿ ಹಾಕ್ತೀನಿ ಸ್ಕ್ರೀನ್ ರೆಕಾರ್ಡ್ನ. ಸೊ ನೋಡ್ಕೊಂಬನ್ನಿ ಯಾವ ರೀತಿ ನೀವು ಅದನ್ನ ಚೆಕ್ ಮಾಡ್ಕೊಳ್ಳೋ ಅಂತ. ಸೈಡಲ್ಲಿ ಹಾಕ್ತೀನಿ, ನೋಡ್ಕೊಂಬನ್ನಿ.
ಮೊದಲನೇದಾಗಿ ನೀವು ಏನು ಮಾಡಬೇಕಪ್ಪ ಅಂತಂದರೆ YT ಸ್ಟುಡಿಯೋನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾಗಿ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಮೇಲೆ ಸಬ್ಸ್ಕ್ರೈಬರ್ಸ್ ಎಷ್ಟಿದ್ದಾರೆ ಅಂತ ಕಾಣಿಸುತ್ತೆ. ಆಮೇಲೆ ಇಲ್ಲಿ ವ್ಯೂಸ್ ಬರುತ್ತೆ, ಆಮೇಲೆ ವಾಚ್ ಟೈಮ್ ಅಂತ ಕಾಣುತ್ತೆ, ಮತ್ತು ಸಬ್ಸ್ಕ್ರೈಬರ್ಸ್ ಇರುತ್ತೆ. ನಿಮ್ಮ ಚಾನಲ್ ಏನಾದರೂ ಮಾನಿಟೈಸೇಷನ್ ಆದರೆ ಇಲ್ಲಿ ಎಸ್ಟಿಮೇಟೆಡ್ ರೆವಿನ್ಯೂ ಅಂತ ತೋರಿಸುತ್ತೆ. ಇಲ್ಲ ಅಂತಂದರೆ ಈ ಮೂರು ಆಪ್ಷನ್ ನಿಮಗೆ ಇಲ್ಲಿ ತೋರಿಸುತ್ತೆ. ಸೊ ಇಲ್ಲಿ ಏನಪ್ಪ ಅಂತಂದರೆ 101 ಅಂತ ತೋರಿಸ್ತಾ ಇದೆಯಲ್ಲ, ಇದು ನಂದು 28 ದಿನದಲ್ಲಿರೋ ಆಗಿರುವಂಥ ಒಂದು ವಾಚ್ ಟೈಮ್. ಸೊ ಇದರಲ್ಲಿ ಏನಾಗುತ್ತೆ, ಕೇವಲ 28 ದಿವಸದಲ್ಲಿ ಎಷ್ಟಾಗಿದೆ ಅನ್ನೋದನ್ನು ಮಾತ್ರ ತೋರಿಸುತ್ತೆ. ಸೊ ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಅರ್ನ್ ಅಂತ ಇದೆ ನೋಡಿ, ಕೆಳಗಡೆ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಅರ್ನ್ ಅಂತ ಇದೆಯಲ್ಲ, ಇಲ್ಲಿ ನೀವು ಕ್ಲಿಕ್ ಮಾಡಿದಾಗ ಏನಾಗುತ್ತೆ ಅಂತಂದರೆ ಇಲ್ಲಿ ನಿಮ್ಮ ಒಂದು ವರ್ಷದಲ್ಲಿ ಎಷ್ಟಾಗಿದೆ ಅನ್ನೋದು ಇಲ್ಲಿ ನಿಮಗೆ ತೋರಿಸುತ್ತೆ. ನೋಡಿ, ಇಲ್ಲಿ ಒಂದು 2876 ಆಗಿದೆ Watch hours ಒಂದು ವರ್ಷದಲ್ಲಿ. ಅಂತಂದರೆ ನಂದು ತುಂಬ ಆಗಿತ್ತು, 3000 ಅಂತ ಜಾಸ್ತಿ ಆಗಿತ್ತು. ಸೊ ನಾವು ವಿಡಿಯೋ ಮಾಡ್ತಾ ಇಲ್ಲ, ಒಂದು ತಿಂಗಳ ಮೇಲೆ ಆಯಿತು ವಿಡಿಯೋ ಮಾಡಿಲ್ಲ. ಸೊ ಹಾಗಾಗಿ ನನ್ನ ಒಂದು ವಾಚ್ ಟೈಮ್ ಏನಿದೆ ಅದು ಕಡಿಮೆ ಆಗಿ ಬಂದಿದೆ, ಕಡಿಮೆ ಆಗಿದೆ. ಸೊ ಇವಾಗ 2876 ಇಲ್ಲಿ ತೋರಿಸ್ತಾ ಇದೆ ನೋಡಿ. ಇಲ್ಲಿ ಒಂದು ವರ್ಷ ತೋರಿಸುತ್ತೆ. ಸೊ ಇಲ್ಲಿ ನೀವು ನೋಡೋ ಹಾಗಿಲ್ಲ. ಸೊ ಎಲ್ಲಿ ನೋಡ್ಬೇಕಪ್ಪ ಅಂತಂದರೆ ಮತ್ತೆ ನೀವು ಡ್ಯಾಶ್ಬೋರ್ಡ್ಗೆ ಬರಬೇಕಾಗುತ್ತೆ. ಸೊ ಡ್ಯಾಶ್ಬೋರ್ಡ್ಗೆ ಬಂದ ತಕ್ಷಣ ಇಲ್ಲಿ ಏನಾಗುತ್ತೆ ಅಂತಂದರೆ ಇಲ್ಲಿ ವಾಚ್ ಟೈಮ್ ಅಂತ ಕಾಣ್ತಾ ಇದೆ ನೋಡಿ. ಇಲ್ಲಿ ನಿಮಗೆ ತೋರಿಸ್ತೀನಿ ಇನ್ನೊಂದ್ಸಲ ಬೇಕಾದ್ರೆ ನಿಮಗೆ ಮಾರ್ಕ್ ಮಾಡಿ. ಇಲ್ಲಿ ವಾಚ್ ಟೈಮ್ ಅಂತ ಕಾಣ್ತಾ ಇಲ್ಲ. ಇಲ್ಲಿ ನೀವು ಏನು ಮಾಡ್ಬೇಕಪ್ಪ ಅಂತಂದರೆ ಒಂದ್ಸಲ ನೀವು ಕ್ಲಿಕ್ಕನ್ನು ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ಕನ್ನು ಮಾಡ್ಕೊಂಡ ತಕ್ಷಣ ಈ ರೀತಿಯಾಗಿ ನಿಮಗೆ ಇಲ್ಲಿ ನೋಡೋಕ್ಕೆ ಸಿಗುತ್ತೆ. ಸೊ ಇಲ್ಲಿ ಏನು ಮಾಡ್ಬೇಕಂತಂದರೆ ಇನ್ನೊಂದ್ಸಲ ವಾಚ್ ಟೈಮ್ ಮೇಲೆ ಕ್ಲಿಕ್ಕನ್ನು ಮಾಡೋಕ್ಕಾಗುತ್ತೆ. ಸೊ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿಯಾಗಿ ಒಂದು ನೋಡೋಕ್ಕೆ ನಿಮಗೆ ಇಂಟರ್ಫೇಸ್ ಸಿಗುತ್ತೆ. ಇಲ್ಲಿ 7 ದಿನ, 7 ದಿನದು, 28 ದಿನದು, 90 ದಿನದು, 365 ಅಂದರೆ ಒಂದು ವರ್ಷದ್ದು, ನವೆಂಬರ್ದು, ಅಕ್ಟೋಬರ್ದು, ಈ ರೀತಿ ಎಲ್ಲ ಇಲ್ಲಿ ನೋಡೋಕ್ಕೆ ಸಿಗುತ್ತೆ. ಸೊ ಇಲ್ಲಿ ನಮಗೆ ಬೇಕಾಗಿರೋದೇನಪ್ಪ ಅಂತಂದರೆ ಒಂದು ವರ್ಷದಲ್ಲಿ ನನ್ನ ಒಂದು ವಾಚ್ ಟೈಮ್ ಎಷ್ಟಾಗಿದೆ ಅನ್ನೋದಿಲ್ಲಿ ನಾನು ನೋಡಬೇಕಾಗಿರುತ್ತೆ. ಸೊ ಹಾಗಾದರೆ ನಾನು ಇಲ್ಲಿ 365 ಡೇಸ್ ಅಂತ ಇದೆ, ಅಲ್ಲಿ ಕ್ಲಿಕ್ ಮಾಡ್ಕೋತೀನಿ. ಸೊ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾಗಿ ಇಲ್ಲಿ ನೋಡೋಕೆ ಸಿಗುತ್ತೆ. ಸ್ವಲ್ಪ ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡಿ ಇಲ್ಲಿ ನೋಡಿ 2867 ಅಂತ ತೋರಿಸ್ತಾ ಇದೆ. ಸೊ ಇಲ್ಲಿ ನೀವು ಮೇನಾಗಿ ಚೆಕ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಏನಾದರೂ ನೀವು ಚೆಕ್ ಮಾಡ್ಕೊಂಡ್ರೆ ನಿಮ್ಮ ವಾಚ್ ಟೈಮ್ ಒಂದು ವರ್ಷದಲ್ಲಿ ಎಷ್ಟಾಗಿದೆ ಅನ್ನೋದು ಇಲ್ಲಿ ತೋರಿಸುತ್ತೆ. ಸೊ ಏನಪ್ಪ ಅಂತಂದರೆ ಇದೇ ಒಂದು ವಾಚ್ ಟೈಮ್ ಏನಿದೆ ಮೇನಾಗಿ ನಿಮಗೆ ಕೌಂಟ್ ಆಗೋದು. ಸೊ ಅಲ್ಲಿ ಡ್ಯಾಶ್ಬೋರ್ಡಲ್ಲಿ ಆಗೋದು 28 ದಿನಗಳದು. ಇಲ್ಲಿ ಅರ್ನ್ ಅಂತ ತೋರಿಸ್ತಾ ಟ್ಯಾಬಲ್ ತೋರಿಸ್ತಲ್ಲ, ಅದು ಸ್ವಲ್ಪ ಹೆಚ್ಚು ಕಡಿಮೆ ತೋರಿಸ್ತಾ ಇರುತ್ತೆ. ಬಟ್ ಇಲ್ಲಿ ಏನಾಗಿದೆ, ಅಕ್ಯುರೇಟಾಗಿ ನಿಮ್ದು ಎಷ್ಟಿದೆ ಅಷ್ಟೇ ವಾಚ್ ಅವರನ್ನು ಇಲ್ಲಿ ತೋರಿಸುತ್ತೆ. ಸೊ ಇಲ್ಲಿ ಇನ್ನೊಂದು ತೋರಿಸ್ತೀನಿ, ಲಾಸ್ಟಲ್ಲಿ ನಿಮಗೆ ಲೈಫ್ ಟೈಮ್ ಅಂತ ಇದೆ, ಅಲ್ಲಿ ಕ್ಲಿಕ್ ಮಾಡ್ಕೊಂಡ್ರೆ ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿಂದ ಇಲ್ಲಿ ತನಕ ಎಷ್ಟು ಆಗಿದೆ ಅನ್ನೋದು ಇಲ್ಲಿ ನಿಮಗೆ ತೋರಿಸುತ್ತೆ. ನೋಡಿ, ನಿಮ್ದು 4178 ತಾಸಾಗಿದೆ ಇಲ್ಲಿ ಒಂದು. ಸೊ ಇದು ಇಷ್ಟಾಗಿತ್ತು, ಅದನ್ನು ನಾನು ವಿಡಿಯೋ ಮಾಡೋದು ಬಿಟ್ಟಿದ್ದೀನಿ. ಸೊ ಹಾಗಾಗಿ ಟೈಮ್ ಇಲ್ಲ ಈ ವಿಡಿಯೋ ಮಾಡೋಕ್ಕೆ. ಸೊ ಹಾಗಾಗಿ ಏನಾಗಿದೆ ಅನ್ನೋದು ಒಂದು ವಾಚ್ ಟೈಮ್ ಏನಿದೆ ಲೆಸ್ ಆಗ್ತಾ ಬಂದಿದೆ. ಸೊ ಇಲ್ಲಿ ಲೈಫ್ ಟೈಮ್ ಅಂದರೆ ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಇಲ್ಲಿ ತನಕ ಎಷ್ಟು Watch hours ಆಗಿದೆ ಅನ್ನೋದು ಇಲ್ಲಿ ನಿಮಗೆ ತೋರಿಸುತ್ತೆ. ಸೊ ನಮಗೆ ಬೇಕಾಗಿರೋದು ಒಂದು ವರ್ಷದ್ದು, ಹಾಗಾಗಿ 365 ಡೇಸ್ ಇದೆ ನೋಡಿ, ಅಲ್ಲಿ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾಗಿ ನೋಡಿ ಸಿಗುತ್ತೆ. ಇಲ್ಲಿ ಇರೋದು ಎಷ್ಟಾಗಿದೆ ಅನ್ನೋದು ಎಕ್ಸಾಕ್ಟಾಗಿ ತೋರಿಸುತ್ತೆ. ಸೊ ಇಲ್ಲಿ ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ. ಸೊ ಇನ್ನೊಂದ್ಸಲ ನಿಮಗೆ ಗೊತ್ತಾಗಿದ್ರೆ ಹೇಳ್ತೀನಿ ಕೇಳಿ, ಇಲ್ಲಿ ವಾಚ್ ಟೈಮ್ ಅಂತ ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೊಂದು ಸಲ ಇಲ್ಲಿ ವಾಚ್ ಟೈಮ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ 365 ಡೇಸ್ ಅಂತ ಇದೆಯಲ್ಲ, ಅಲ್ಲಿ ನೀವು ಕ್ಲಿಕ್ ಮಾಡ್ಕೊಂಡ್ರೆ ಈ ರೀತಿಯಾಗಿ ಒಂದು ನೋಡೋಕ್ಕೆ ನಿಮಗೆ ಎಂಟರ್ಪ್ರೈಸ್ ಸಿಗುತ್ತೆ. ಸೊ ಇಲ್ಲಿ ನೀವು ಕೆಳಗೆ ಸ್ಕ್ರೋಲ್ ಡೌನ್ ಮಾಡಿದರೆ ಇಲ್ಲಿ ಎಷ್ಟಾಗಿದೆ ಅನ್ನೋದು ನೋಡೋಕ್ಕೆ ಸಿಗುತ್ತೆ. ಸೊ ಇಲ್ಲಿ ತೋರಿಸೋದು ಸ್ವಲ್ಪ ಹೆಚ್ಚು ಕಡಿಮೆ ತೋರಿಸಬಹುದು, ಆದರೆ ನಾನು ನಿಮಗೆ ತೋರಿಸಿದ ಅಲ್ಲಿ ಹೋಗಿ ನೀವು ಅಂದರೆ ಇಲ್ಲಿ ಹೋಗಿಬಿಟ್ಟು ನೀವು ಚೆಕ್ ಮಾಡಿಕೊಂಡ್ರೆ ಎಕ್ಸಾಕ್ಟಾಗಿ ಎಷ್ಟಿದೆ ಅನ್ನೋದು ನಿಮಗೆ ಒಂದು ವರ್ಷದಲ್ಲಿ ನೋಡೋಕ್ಕೆ ಸಿಗುತ್ತೆ. ಸೊ ಈ ರೀತಿಯಾಗಿ ನೀವು ಚೆಕ್ಕನ್ನು ಮಾಡ್ಕೋಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.